ರುದ್ರಾಕ್ಷಿ ಹಾಕೊಂಡಿದ ತಕ್ಷಣ ಸನ್ಯಾಸಿ ಏನ್ಬಿಡ್ತಾರೆ.
ಹ್ಮ್
ರುದ್ರಾಕ್ಷಿ ಹಾಕ್ಕೊಂಡ್ರೆ ಮಠಕ್ಕೆ ಹೋಗ್ತಾ ಇದೆಯಾ ಅಂತ ಆಡು ಭಾಷೆಯಲ್ಲಿ ಮಾತಾಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ರುದ್ರಾಕ್ಷಿ ಹಾಕೊಂಡಿದ ತಕ್ಷಣ ಸನ್ಯಾಸಿಗಳಾಗ್ಬಿಡೋದು, ಅಥವಾ ರುದ್ರಾಕ್ಷಿ ಹಾಕೊಂಡಿದ ತಕ್ಷಣ ನಮಗೆ ವೈರಾಗ್ಯ ಬರ್ತಕ್ಕಂಥದ್ದು, ರುದ್ರಾಕ್ಷಿ ಹಾಕೊಂಡಿದ ತಕ್ಷಣ ನಾವು ಮದುವೆ ಇದು ಸಂಸಾರವನ್ನು ತ್ಯಜಿಸೋದು, ಇವೆಲ್ಲ ಆಡು ಭಾಷೆಯಲ್ಲಿ ಬಂದಿರತಕ್ಕಂಥದ್ದು. ಯಾವುದೇ ಒಂದು ಪುರಾವೆನೂ ಇಲ್ಲ, ಹಾಕೊಂಡ್ರೆ ಏನೂ ಆಗಲ್ಲ. Point number 1.
ಹ್ಮ್
ರುದ್ರಾಕ್ಷಿನ ಬಹಳ ಇಂಪಾರ್ಟೆಂಟಾಗಿ ಹಾಕ್ಕೊಳ್ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ ಕ್ರಮಕ್ಕೆ ಮಾತ್ರ ಮೇಜರಾಗಿ. ಹಾಗೆ ಅದರಲ್ಲಿರ್ತಕ್ಕಂಥ ಕೆಲವು ಫೇಸಸ್ ಅಂತ ನಾವು ಕರಿತೀವಿ. ಫೇಸಸ್ ಅಂದರೆ ಏನು ಅಂತಂದರೆ, ರುದ್ರಾಕ್ಷಿನ ಹೋಲ್ಡ್ ಮಾಡಿದ್ರೆ ಎಷ್ಟು ಬೀಜಗಳಿರುತ್ತೋ ಅದರೊಳಗಡೆ ಅಷ್ಟು ಫೇಸಸ್ ಅಂತ ಕರಿತೀವಿ. ಈಗ ಫಾರ್ ಎಕ್ಸಾಂಪಲು ರುದ್ರಾಕ್ಷಿನ ಅರ್ಧ ಹೋಲ್ಡ್ ಮಾಡಿದ್ರೆ ನಮಗೆ 5 ಕಾಣಿಸಿದ್ರೆ ಅಲ್ಲಿ ಬೀಜಗಳು, ಅದು 5 ಮುಖ.
ಹ್ಮ್
6 ಕಾಣಿಸಿದ್ರೆ 6 ಬೀಜಗಳು ಹೋಲಿರುತ್ತಲ್ಲಿ, ಬೀಜಗಳಿರುತ್ತೆ ಬ್ಲ್ಯಾಕ್ ಕಲರ್ ಇದ್ದರೆ ಅದು 6 ಮುಖ, 7 ಮುಖ, 8 ಮುಖ, 10 ಮುಖ.
ಹ್ಮ್
ಹಾಗೆ ನಮ್ಮ 9 ಗ್ರಹಗಳಿಗೂ ಕೂಡ ಕೆಲವು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪ್ರಾಪರ್ಟೀಸಲ್ಲಿರ್ತಕ್ಕಂಥ ವೇವ್ ಲೆಂತು ಮತ್ತು ವೈಬ್ರೇಷನ್ನು ಕಂಡುಹಿಡಿದ್ದಾರೆ. ಒಂದು ಮುಖದ ರುದ್ರಾಕ್ಷಿ ಸಿಗಲ್ಲ, ಸುಳ್ಳದು. ಒಂದು ಮುಖದ ರುದ್ರಾಕ್ಷಿ ಎಲ್ಲರೂ ನೀವು ಹಾಕೊಂಡಿದ್ದೀವಿ ಅಂತಂದರೆ ನೀವು ಫೇಕೆ ಹಾಕ್ಕೊಂಡಿರೋದು. ಯಾಕೆಂದರೆ ನೀವು 3 ಲಕ್ಷ ಕೊಟ್ಟಿದ್ದರೆ ಒಂದು ಮುಖ ಕರೆಕ್ಟ್ ಅಂತ ಹೇಳ್ಬೋದು, 3 ಲಕ್ಷ. ಆಮೇಲೆ ಅದು ತಿಲಕಾಕಾರದಲ್ಲಿ ಇರ್ತದೆ. ತುಂಬ ಜನ ಒಂದು ಮುಖ ಅಂದ್ಬಿಟ್ಟು ಚಂದ್ರಾಕಾರ ಕೊಡ್ತಾ ಇದ್ದಾರೆ. ಅದು ಹಾಕ್ಕೊಂಡ್ರೂ ಒಂದೇ, ಬಿಟ್ಟರೂ ಒಂದೇ. ತುಂಬ ಜನ ಚಂದ್ರಾಕಾರ ಬರ್ತದೆ, ಅದು ರುದ್ರಾಕ್ಷಿನೇ ಅಲ್ಲ, ಅದು ನೋಡೋಕೆ ಒಳ್ಳೆ ಕಜ್ಜಿ ಬಂದಿರೋ ಕಾಯಿ ಇದ್ದಂಗೆ ಇರ್ತದೆ. ರುದ್ರಾಕ್ಷಿ ಅಂದರೆ ಒಂದು ಮುಳ್ಳು ಮುಳ್ಳಿರಬೇಕು. ಇಲ್ಲಿ ಮುಳ್ಳು ಮುಳ್ಳಿರಲ್ಲ, ಒಂಥರ ಕಜ್ಜಿ ಬಂದಂಗೆ ಇರುತ್ತೆ. ಅದನ್ನು ಹಾಕ್ಕೊಳ್ತಾರೆ. ಇವತ್ತು 1,000, 1,500, 2,000ಕ್ಕೆ ಒಂದು ಮುಖಿ, ಒಂದು ಮುಖಿ, ಒಂದು ಮುಖಿ ಅಂತ ಏನು ಅದಕ್ಕೆ ಗೋಲ್ಡ್ ಹಾಕಿ ಡೆಕೋರೇಷನ್ ಮಾಡ್ತಾರೆ. ಅದು ಏನೂ ಇಲ್ಲ. ಅದು ಹಿಮಾಚಲದಲ್ಲಿ ಸಿಗ್ತಕ್ಕಂಥ ಒಂದು ನಜ್ಗೊಜ್ಜಿ ಕಾಯಿ ಅಂತ ಕರೀತಾರೆ ಅಲ್ಲಿ. ನಜ್ಗೊಜ್ಜಿ ಕಾಯಿ ಅದು. ಅದನ್ನು ಇಲ್ಲಿ ಜನಗಳಿಗೆ ಮೋಸ ಮಾಡೋಕ್ಕೆ ಅಂತಲೇ ರುದ್ರಾಕ್ಷಿ ಅಂತ ಹೆಸರಲ್ಲಿ ಬಂದಿದೆ. ಅದ್ರಲ್ಲಿ ಏನು ಕುಯ್ದ್ರೂ ಬರಲ್ಲ. ಒಂದು ಮುಖದಷ್ಟು ಸುಲಭನ ಸಿಗೋದು ಸಾಧ್ಯವೇ ಇಲ್ಲ. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಒಂದು ಮುಖ ಸಿಕ್ಬಿಟ್ರೆ ಆಕ್ಷನಲ್ಲಿ ಫಸ್ಟ್ ಹೊಟ್ಟೋಗುತ್ತೆ. ಅದ್ರಲ್ಲಿ ಏನೋ ಸ್ವಲ್ಪ ಶೇಪ್ ಸರಿ ಇಲ್ಲ ಅಂತಂದರೆ 3 ಲಕ್ಷ, 4 ಲಕ್ಷ, 5 ಲಕ್ಷ ಒಂದು. ಅಂದರೆ ಅದನ್ನೆಲ್ಲ ಕಲೆಕ್ಟರ್ ಬೀಡ್ ಅಂತ ಕರೀತಾರೆ. ಅಂದರೆ ನೇಚರಲ್ಲಿರ್ತಕ್ಕಂಥ ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಅಪರೂಪವಾಗಿರ್ತಕ್ಕಂಥ ಕಾಯಿ ಅಂತ ಅದಕ್ಕೆ ದುಡ್ಡು ಕೊಡ್ತಾ ಇದ್ದಾರೆ ಹೊರತು, ಅಪರೂಪತೆಗೆ ಅದು ಕೊಡ್ತಾ ಇರ್ತಕ್ಕಂಥದ್ದೇ ಹೊರತು ಅದರಿಂದ ಇಟ್ಕೊಂಡ್ರೆ ನಮಗೆ ಕೋಟ್ಯಾಧೀಶ್ವರ ಆಗ್ತೀವಿ ಅನ್ನೋದು ಏನಿಲ್ಲ. ಅದನ್ನು ಕೊಡೋಕ್ಕೆ 3 ಲಕ್ಷ ಇರೋನು ಕೋಟ್ಯಾಧೀಶ್ವರನೇ.
ಹೌದು.
ಸೊ ಆ ರೀತಿ ಇರ್ತಕ್ಕಂಥದ್ದು ಒಂದು. ಕೊನೆಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಎಲ್ಲರೂ ಕೂಡ ಒಂದು ತಪ್ಪು ಮಾಡ್ತಾ ಇದ್ದಾರೆ, ರುದ್ರಾಕ್ಷಿ ಹಾಕೊಂಡ್ಬಿಡೋದು. ಎಸ್ಪೆಷಲಿ 5 ಮುಖದ ರುದ್ರಾಕ್ಷಿ ಹಾಕೊಳ್ತೀರ. ಎಲ್ಲರಿಗೂ ಕೂಡ 5 ಮುಖದ ರುದ್ರಾಕ್ಷಿ ಸೆಟ್ ಆಗಲ್ಲ.
ಸಣ್ಣ ಸಣ್ಣ ಬೀಡ್ದು ಎಫೆಕ್ಟ್ ಇಲ್ಲ, ದೊಡ್ಡ ಬೀಡ್ ಏನಾರು ಹಾಕ್ಕೊಂಡಿದ್ರೆ ದೊಡ್ಡದು. ಎಸ್ಪೆಷಲಿ ಮೊನ್ನೆ ಶಿವರಾತ್ರಿ ಟೈಮಲ್ಲಿ ಯಾರೋ ಫ್ರೀ ಕಳಿಸಿದ್ರು ಅಂತ ಎಲ್ಲ ತಗೊಂಡು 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 ಹಾಕ್ಕೊಂಡ್ರು. ನಿಮಗೇನಾದ್ರು ಒಂದು ಹೆಲ್ತ್ ವಿಚಾರಕ್ಕೆ ಅದು ಸ್ವಲ್ಪ ಸಹಾಯ ಮಾಡ್ಬೋದೇ ಹೊರತು ಜಾತಕದ ವಿಚಾರದಲ್ಲಿ ನಿಮಗೆ ಸಹಾಯ ಮಾಡಲ್ಲ. ಫಾರ್ ಎಕ್ಸಾಂಪಲ್, ಮೇಷ ಲಗ್ನಕ್ಕೆ 5 ಮುಖದ ರುದ್ರಾಕ್ಷಿ ಹಾಕ್ಕೊಂಡ್ರೆ ನಿಮಗೆ ಹಣ ಮಾಡಲಿಕ್ಕೆ ಐಡಿಯಾ ಮಾಡ್ತು ಅಂದರೆ ಲಾಸ್ ಆಗ್ತದೆ. ವೃಷಭ ಲಗ್ನದವ್ರಿಗೆ 5 ಮುಖದ ರುದ್ರಾಕ್ಷಿ ಹಾಕ್ಕೊಂಡ್ರೆ ಕಷ್ಟಗಳು ಜಾಸ್ತಿ ಆಗ್ತವೆ, ಆಕ್ಸಿಡೆಂಟ್ ಆಗ್ತವೆ. ಯಾಕಂದರೆ ಆ ಕಾಂಬಿನೇಷನ್ಸ್ ಇರೋದೇ ಹಾಗೆ. ಹೆಲ್ತ್ಗಿದ್ದರೂ ಕೂಡ ನಿಮಗೆ ಏಟುಗಳಾಗ್ತಕ್ಕಂಥದ್ದು, ಪೆಟ್ಟುಗಳಾಗ್ತಕ್ಕಂಥದ್ದು ಹೆಚ್ಚಾಗುತ್ತೆ ವೃಷಭ ಲಗ್ನದವ್ರಿಗೆ.